ಈಗ ಯಾಕೆ ನೆನಪಾಗ್ಯದ ಅಂದ್ರ ಈ ಎಲ್ಲ ಊರಾಗ ಹಾಡೋದೇ ಬೇರೆ, ಈ ದಂಡಪುರದಾಗ ಹಾಡೋದೇ ಬೇರೆ ಆಗ್ಯದ.
ಯಾಕ್ರಿಪ್ಪ? ಹೌದು ಹೌದು ಹೌದು.
ಯಾಕಂದ್ರ ತಮ್ಮ, ಹುಡುಗಿ ಬಂದ ಮುಂದ ಕುಂದ್ರನು ಮಾಡ್ಕೊಳ್ಳೋ ಹುಡುಗ ಮುಂದ ಬರುವತ್ತು.
ಯಾಕ್ರಿಪ್ಪ? ಯಾಕ?
ಹೌದಿಲ್ಲ?
ಹೌದ.
ಹುಡುಗಿ ಬಂದ ಮುಂದ ಕುಂದ್ರು ಮಾಡ್ಕೊಳ್ಳೋ ಹುಡುಗ ಬರುವತ್ತು.
ಹಾ.
ಆ ಹುಡುಗಿ ಬಂದ ಸ್ಟೇಜ್ ಕುಂದ್ರನು ಮಾಡ್ಕೊಳ್ಳೋ ಹುಡುಗ ಓಡೋಡಿ ಗಾಡಿಗೆ ಹೊಂಟೈತಿ.
ಒಂದ್ ಸ್ವಲ್ಪ ನಾಸ್ತಾನ ಅವ.
ಹೌದಿಲ್ಲ?
ಹೌದು.
ಓಡೋಡಿ ಗಾಡಿಗೆ ಹೊಂಟೈತಿ.
ಹಾ.
ಯಾಕಂದ್ರ ತಮ್ಮ ಯಾಳೆ ಬಾಳ ಆಗ್ಯದ.
ಹೌದೌದು.
ಮೊದಲೇ ಗುರುಗಳು ಹೇಳಿದಾರ, ಒಂದ್ ನುಡಿ ಒಂದೇ ಸಲ ಹಾಡ್ರಿ.
ಏನ್ ಹೇಳ್ಯಾರಿಪ್ಪ? ಅಟ್ ಜಾನಪದ ಹಾಡ್ರಿ, ಮಂದಿನ ಎಬ್ಬಿಸಿ ಕಳಿಸ್ಬ್ಯಾಡ್ರಿ.
ಹೌದಿಲ್ಲ? ಎಲ್ಲ ಊರಾಗ ಹುಂಜ ಕಡದಾಡದಾಗ ಮಾಡ್ತೀರಿ, ಈ ಊರಾಗ ಯಾಕ ಸಪ್ಪಗ ಮಾಡತ್ತಿದ್ದಿ ಮ್ಯಾಳ ಅಂತ ಕೇಳ್ತಾರ ಅವ್ರ.
ಹಾ. ಹೌದೌದು, ಬರೋಬರಿ ಐತ್ರಿ ಅವ್ರದ್ದು.
ಹೌದಿಲ್ಲ?
ಹೌದು.
ಯಾಕಂದ್ರ ತಮ್ಮ, ಇವತ್ತು ಗಂಡ ಕೆಣಕಿ ಹೋಗ್ತಾನಂತ ಹೇಳಿ ಹ್ಯಾಂತಿದ್ದಕ್ಕೆ ಸುಮ್ ಕೂತಿದ್ಳು.
ಯಾಕ್ರಿಪ್ಪ? ಇನಕ ಮಠ ಹಾದಿ ನೋಡ ಅಂತೇಳಿ ಆಕಿ ಗಂಡ ಯಾವಾಗ ಚುಚ್ತಾನ ಅಂತೇಳಿ.
ಹಾ, ಗಂಡ ಯಾವಾಗ ಕೆಣಕ್ತಾನತ್ತಮ್ಮ, ಕೆಣಕು ಮಟ್ಟ ಜಗಳಲ್ಲತ್ತ, ಉಳ್ಕುತ್ತಕ್ಕ ಬಸರಲ್ಲತ್ತ.
ಹೌದಾ?
ಹೌದಲ್ಲ?
ಹೌದು ಹೌದು.
ಕೆಣಕು ಮಟ್ಟ ಜಗಳಲ್ಲತ್ತ, ಉಳ್ಕುತ್ತಕ್ಕ ಬಸರಲ್ಲತ್ತ.
ಹೌದ್ರಿಪ್ಪ.
ಇವತ್ತು ನನಗ ನಿನಗ ಕೂಡಿ ಹಿರಿಯರ ಗಂಟ ಹಾಕ್ಯಾರ ಅಂದ ಬಳಕ ನನ್ನ ಗಂಡ ನನ್ನ ಕರ್ಕೊಂಡು ಹೆಂಗ ಮುಂದಾಕ ನೋಡ್ಬೇಕಂತ ನಿನ್ನ ಹಾದಿ ನೋಡತ್ತೀನಿ.
ಹೌದ. ಹೌದೌದು. ನಿನ್ನ ಗಂಡ ನಿನ್ನ ಕರ್ಕೊಂಡ್ ಏನ್ ಮುಂದಕ್ಕಾನು?
ಯಾಕ
ನಮಗೆ ಪೈಲ್ ಬಂದು ಕಿನಾಲ್ ಮ್ಯಾಗ ತರ್ಬ್ಯಾಡ ಗಾಡಿ ಹಿಂದ.
ಹೆಂಗ
ಇನ್ನು ಮುಂದೆ ಯಾವಾಗ ಆಗವ?
ನನಗೆ ಮೊದಲು ಮಾತ ಗಾಡಿ ಕೆನಾಲ್ ಮ್ಯಾಲ ಹುಡುಗ ತರವ್ಯಾನ,
ಹುಡುಗಿ ಮುಂದೆ ಹೋಗಿ ಹಾಡ್ಲತ್ತೇಳಿ.
ಹುಡುಗಿ ಮುಂದೆ ಹೋಗಿ ಹಾಡ್ಲತ್ ಹೇಳಿ ಆ ಹುಡುಗ ಬಂದ ಕೆನಾಲ್ ಮ್ಯಾಲ ಗಾಡಿ ತರಬೇನ.
ಹಾ.
ಯಾಕ ಕೆನಾಲ್ ನೀರು ಕುಡಿಯತ್ತಿದ್ದಾನಲ್ಲಿ?
ಏ ಬಾಳ ನಕಾಶ ಹೌದ ನಾವ.
ಹಾ, ಹೆಂಗ?
ಹಾ.
ಯಾಕಂದ್ರ ತಮ್ಮ ಬಾಳ ಶಾಣೆ ಅದಾನವ.
ಯಾಕ್ರಿಪ್ಪ? ಶಾಣೆ ಅದಾನ.
ಹಾ, ಹುಡುಗ ಬ್ಯಾಳ ಶಾಣೆ ಅದಾನ, ಗಂಡ ಬಾಳ ಶಾಣೆ ಅದಾನು.
ಹೌದಾ? ಹೌದಾ?
ಯಾಕಂದ್ರ ಹುಡುಗಿ ಬಂದ ಮುಂದ ಹಾಡ್ಲತ್ ಹೇಳಿ ಹುಡುಗಿ ಹಿಂದ ಸರದ ಕುತ್ತಾನ, ಅದು ಬರಬರಿ ಐತಿ.
ಹೌದೌದು.
ಹೌದಿಲ್ಲ?
ಹಾ.
ಇವತ್ತು ಹೆಣ್ಣಿಗಾಗಿ ಸತ್ತಾರ ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತಾರ ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತಾರ ಕೋಟಿ ಕೋಟಿ, ನಿನಗಾಗಿ ಸತ್ತಾರ ಒಂದು ಹಳಿ ನಾಯಿನೂ ಇಲ್ಲ.
ಹೌದು. ಹಡಪೈತಿದ್ದ.
ನೀ ನಿನಗಾಗಿ ಸತ್ತಾರ ಒಂದು ಹಳಿ ನಾಯಿನೂ ಇಲ್ಲ.
ಅಜ್ಜ.
ಇವತ್ತು ನಮ್ಮಪ್ಪ ಹೆಚ್ಚಿನ ಹೆಚ್ಚಿನ ಅಂತ ಹೇಳ್ತಿ, ಮತ್ತ ನೀ ಯಾಕೆ ಅಂಜಿ ಕೆನಾಲ ಮೇಲೆ ಕೂತಿದ್ದೆ ನನಗ ಗುಬ್ಬಕ?
ಹೇಳ್ತಾರಲ್ಲ.
ಹೌದಿಲ್ಲ?
ಹೌದ.
ಯಾಕಂದ್ರ ತಮ್ಮ, ಇವತ್ತ ಗೊಲಮಾಯಿ ರೇಖಾನ ಬಡತ್ತಂದ್ರ ದುರ್ಗುಣ ಬಡತ್ತಿದ್ದಂಗ.
ಯಾಕ್ರಿಪ್ಪ? ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.
ಗೊಲಮಾಯಿ ರೇಖಾನ ಬಡತ್ತಂದ್ರ ದುರ್ಗುಣ ಬಡತ್ತಿದ್ದಂಗ.
ಹಾ.
ಇವತ್ತ ಮನಸ್ಸು ಮಾಡ್ರು ನಿನ್ನ ಕೊಲ್ಲಕ್ಕೂ ತಯಾರ.
ಹಾ.
ಇವತ್ತ ಮನಸ್ಸು ಮಾಡ್ನಂದ್ರ ನಿನ್ನ ಮಾಡ್ಕೊಂಡ ನಮ್ಮ ಊರ್ ತಕ ಒಯ್ಯಾಕು ತಯಾರ.
ಹೌದ್ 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 ಹೌದು.
ಹೌದಿಲ್ಲ?
ಹೌದು.
ಇವತ್ತು ಹೆಣ್ಣು ಮನಸ್ಸು ಮಾಡ್ತಂದ್ರ ಗಂಡಸರು ಉಳ್ಸಾಕು ತಯಾರ.
ಹಾ.
ಇವತ್ತು ಹೆಣ್ಣು ಮನಸ್ಸು ಮಾಡ್ಲಿಕ್ಕ ನಿನ್ನ ಕೊಲ್ಲಾಕು ತಯಾರ.
ಹೌದು. ಹೌದ್ರಿಪ್ಪ.
ಹೌದಿಲ್ಲ?
ಹಾ.
ಇವತ್ತು ನಿನಗ ನನಗ ಕೂಡಿ ಗಂಟ ಹಾಕ್ಯಾರ ಅಂದ ಬಳಕ ಇವತ್ತು ನೀನಕ್ಕು ನಾನ ಕೂಡಿ ಹಾಡಿಕೆ ಹೆಂಗ ಮಾಡ್ಬೇಕಾಗ್ಯದ?
ಹಾ. ಹೆಂಗ್ರಿಪ್ಪ?
ಇವತ್ತ ನಿನ್ನ ನಿನ್ನ ಟೇಬಲ್ಕ್ ನೀನ ನಿಂದಿರ್ಬೇಕು, ನನ್ನ ಟೇಬಲ್ಕ್ ನಾನ ನಿಂದಿರ್ಬೇಕು.
ಹೌದೌದ.
ಇವತ್ತು ನಿನಗ ನನಗ ಕೂಡಿ ಗಂಟು ಹಾಕ್ಯಾರ ಕರೆ, ನೀನು ನಾನು ಕೂಡಿ ಸಂಪರ್ಕ ಇಲ್ಲದ ಮಕ್ಕಳ ಹಡಿಬೇಕಾಗ್ಯದ.
ಹಾ ಹೌದ್ರಿಪ್ಪ, ಅದು ಹೆಂಗ್ರಿಪ್ಪ ಸಂಪರ್ಕ ಇಲ್ಲ?
ಹೌದಿಲ್ಲ?
ಹೌದ
ನೀನು ನಾನು ಕೂಡಿ ಸಂಪರ್ಕ ಇಲ್ಲದ ಮಕ್ಕಳ ಹಡಿಬೇಕಾಗ್ಯದ.
ಹೌದ.
ಧೋತ್ರಕ್ಕ ಸೀರೆಗೆ ಟಚ್ ಆಗಿರಬಾರದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರದು.
ಅದು ಹೆಂಗ್ರಿಪ್ಪ?
ಹೌದಿಲ್ಲ?
ಹಾ
ಧೋತ್ರಕ್ಕ ಸೀರೆಗೆ ಟಚ್ ಆಗಿರಬಾರದು, ಮಕ್ಕಳ ಮಾತ್ರ ಹಡಿದು ಬಿಟ್ಟಿರಬಾರದು.
ಹಾ ಹೌದೌದೌದು.
ಮಕ್ಕಳ ಹಡಿದಂದ್ರ ಮನ್ಯಾಗ ಹಡಿ ಅಂತ ಮಕ್ಕಳ ತಿಳ್ಕೋಬೇಡ.
ಮತ್ತೆ ಎಂತವ್ರಿಪ್ಪ?
ಯಾಕಂದ್ರ ನೀನು ನಾನು ಕೂಡಿ ಮಕ್ಕಳ ಹಡಿದೆ ಅಂತ ಧ್ಯಾನದ ಮಕ್ಕಳ ಹಡಿಬೇಕಾಗ್ಯದ.
ಹೌದೌದು.
ಹೌದಿಲ್ಲ?
ಹಾ
ಅದಕ್ಕೆ ತಮ್ಮ ಹೆಂಗ ಇವತ್ತು ನೀ ಅಚ್ಚಗ ನಿಂದ್ರು ನಾ ಇಚ್ಚಗ ನಿಂದಿರ್ತನೋ, ಇಬ್ರು ಕೂಡಿ ಹಡಿಬೇಕಾದ್ರ ನೀ ಕಣ್ಣು ಕಿಸದು ನೋಡ್ರ ನಾ ಹಡದಿರ್ಬೇಕ.
ಹೆಂಗ್ರಿಪ್ಪ? ಯಾರೋ ಗಾಂಡ ಕಾಣಕಿಸದ್ ನೋಡ್ರ.
ಆ ಗಂಡ ಕಣ್ಣು ಕಿಸದು ನೋಡ್ರ ನಾ ಹಡದಿರ್ಬೇಕ.
ಹೌದಾ?
ಗಂಡ ಮುಟ್ರ ಗಂಡ ಕಣ್ಣು ಕಿಸದು ನೋಡ್ರ ಹಡದಿರ್ಬೇಕು, ಗಂಡ ಕೈ ತಿಕ್ರ ಹಡದಿರ್ಬೇಕು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ.
ಯಾಕಂದ್ರ ತಮ್ಮ ಇವತ್ತು ನೀನು ನಾನು ನಿನ್ನ ಸಂಪರ್ಕ ಇಲ್ಲದ ನಮ್ಮ ಮಕ್ಕಳ ಹಡದ್ ತೋರಿಸ್ಬೇಕಾಗ್ಯದ.
ಹಾ ಹೌದ್ರಿಪ್ಪ.
ಹೌದಿಲ್ಲ? ಆಗ ಹೇಳಿನ್ಯ, ಗಂಡಿನ ಸಂಪರ್ಕ ಇಲ್ಲದ ನನ್ನ ತಾಯಿ ಬರಾಬರಿನ ಅದಾಳು.
ಯಾರ್ರಿಪ್ಪ? ಹೌದ
ನಿಮ್ಮನ್ನ ಸಾಯನೂ ಇಲ್ಲ, ನಿಮ್ಮನ್ನು ಉಡ್ಸ್ಕೊಂಡು ಇಲ್ಲ, ನಿಮ್ಮದು ಏನು ಸಂಪರ್ಕ ಮಾಡಿಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹಾ
ಅದನ್ನ ನೋಡಿದ್ರೆ ಒಂದು ದಾಟಿ ಹೆಂಗ ನೆನಪಾಗೈತಮ್ಮ.
ಹೆಂಗ್ರಿಪ್ಪ?
ಹೆತ್ತಲ್ಲಕ್ಕ ಕರಿಬೇಡ ಮಾವ, ಬಲ ನಾಚಿಕೆ ಆಗತೈತಿ, ತಬಕೊಂಡ ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ. ಗಡ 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 ಏನಡಗಿಸಿ ಹೊಡೆದಿಲ್ಲ ನಡ, ಸಂಗಮರ ಮಾರಿ ಸುರ ಸುಂದ್ರಿ ಡಾರ್ಲಿಂಗ, ಏ ತುಟಿಗೆ ತುಟಿ ಹಚ್ಚಿ ಮುತ್ತ ಕೊಡುವಾಗ ಹೊಡಿಲೆ ಲಿಂಗ. ಹೆಂಗ ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು. ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು. ಯಾಕಂದ್ರ ತಮ್ಮ ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ಲಗ್ನ ಆಗ್ಬೇಕು.
ಹೌದ. ನೀ ಎಲ್ಲರ ತಪ್ಪು ತಿಳ್ಕೊಂಡಿ ಮತ್ತ.
ಹೌದಿಲ್ಲ?
ಹೌದು.
ಮೊದಲ ಮಕ್ಕಳಾಗ್ಬೇಕು, ಆಮೇಲೆ ನಿನ್ನ ಮದುವೆ ಆಗಬೇಕು. ನಾ
ಹಿಂಗ ಅನ್ನ ಏನ್ ಹೇಳ್ತಾರ ಗೊತ್ತೈತೇನ ಅವ್ರು ಬಂದ?
ನಿನಗ ಪಾವರ್ ಇತ್ತು ಮುಂದಿನ ಸಂಧಿಗೆ ಬಂದ ನನಗೆ ಕೇಳ.
ಇದಕ್ಕ ಅವ್ರು ಕೇಳಂಗಿಲ್ಲ, ಹೇಳಂಗಿಲ್ಲ.
ಹಾ, ಏನ್ ಹೇಳಂಗಿಲ್ಲ, ಏನ್ ಹೇಳ್ತಾರೋ?
ಇದಕ್ಕೆ ಏನ್ ಹೇಳ್ತಾರ ಗೊತ್ತೈತೇನ ಅವ್ರ? ಗಂಡನ ಮಕ್ಕಳು ಮಾಡ್ಕೊಂಡ ಮಕ್ಕಳ ಹಾಡಿದೆ ಅಂತೇಳಿ ಕಲಿಸುವಾದಿ ಅಂತ ಹೇಳ್ತಾರ ಅವ್ರು ನಿನಗ.
ಹಾ, ಮುಂದಿನ ಸಂಧಿ ಗಂಡ ಏನ್ ಹೇಳ್ತಲ್ಲ ಅದಕ್ಕೆ ಉತ್ತರ ಕೊಡಾಕ ನಾ ರೆಡಿ ಅದಾನೆ.
ಹೌದ ಹೌದು ಹೌದು.
ಹೌದಿಲ್ಲ? ನಾ ಮೊದಲು ಮಕ್ಕಳ ಹಡಿಬೇಕು, ನಿನ್ನ ಮದುವೆ ಮಾಡ್ಕೋಬೇಕು.
ಹೌದು.
ನಿನಗೆ ಮಾಡ್ಕೋದಿತ್ತು ನಾ ಮದುವೆ ಮಾಡ್ಕೋತನ ರೇಖಾ ಅಂತ ಹೇಳಿ ಹೋಗು.
ಹಾ.
ಇಲ್ಲ ಅಂತಂದ್ರ ನೀ ನನಕ್ಕಿಂತ ಮೊದಲು ಮಕ್ಕಳ ಹಡಿಬಾರ್ದ, ಹಡಿತನಂದ್ರ ನೀ ವಾಲ್ಯ ಅಂತ ಹೇಳಿ ಹೋಗು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹಾ.
ಯಾಕಂದ್ರ ತಮ್ಮ ಬಾಳ ಶಾನ್ಯಾರದಾರ ಅವ್ರ.
ಶಾನ್ಯಾರ್ದಾರು.
ಹೌದಿಲ್ಲ?
ಹಾ.
ಮುಂದಿನ ಸದಿಗೆ ಹೆಂಗ ಬರ್ತಾರ, ಹೆಂಗ ಕುಣಿತಾರ, ಹೆಂಗ ಜಾಡಸ್ತಾರ ನೋಡಕ ಬರ್ತದ.
ಹೌದ್ ಹೌದು.
ದಾಟಿ ಹಾಡಿದ್ರೆ ಹೆಂಗಾಗಿರ್ಬೇಕ?
ಹೆಂಗ್ರಿಪ್ಪ?
ದಾಟಿ ಹೊಂಟಿ ದಂಡಪುರ ಕ್ರಾಸ ಮಾಡಿ ಇಟ್ಟಿ ಮನಸ್ಸಿಗೆ ತ್ರಾಸ. ದಾಟಿ ಹೊಂಟಿ ದಂಡಪುರ ಕ್ರಾಸ.
ಅಚ್ಚ, ನಿಮ್ಮದು ಇಲ್ಲಿ ಐತನ?
ಯಾಕ ಬಾಯಿ ಮಾತ್ಲೆ ಹೊಡೆದ್ರ ಹೋಗೋದ ಮೈಕ್ದಾಗ ತಗೋಬೇಕಂದೆ ನೀನು?
ಕೇಳವತ್ತವಕ್ಕ.
ಹೌದಿಲ್ಲ?
ಅಚ್ಚ.
ಮಾಡಿ ಇಟ್ಟಿ ಮನಸ್ಸಿಗೆ ತ್ರಾಸ, ಹಗಲಿ ರಾತ್ರಿ ಕುಂತ್ರು ನಿಂತ್ರು ಬರೇ ನಿನ್ನ ದ್ಯಾಸ, ಬರೇ ನಿನ್ನ ದ್ಯಾಸ.
ಮನಸ್ಸಿಗೆ ಮಾಡಿದ
ಜಾಸ.
ಹಗಲು ರಾತ್ರಿ ಬರೀ ನಮ್ಮ ಧ್ಯಾಸ, ಬರೀ ನಮ್ಮ ಧ್ಯಾಸ.
ನಾವು ಪ್ರೀತಿ ಮಾಡುದ ನೋಡಿ ಮಂದಿ ಹೋಗಿ ಹೇಳ್ಯಾರ ಜಾಡಿ, ಅಳಬ್ಯಾಡ ಗೆಳತಿ ನೀನು ಕೈ ಬರಳ ಮಾಡೆ. ಸಪಗ ಮಾರಿ ಮಾಡಿ ಹತ್ತಿದೆಲ್ಲ ನಿಮ್ಮೂರ ಗಾಡಿ, ಮೂರು ದಿನ ಆತ ಗೆಳತಿ ನಾ ಊಟ ಮಾಡೆ. ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀ ನನ್ನಗಲಿ.
ಹೋಗ ಗೆಳತಿ ನೀನಗಲಿ,
ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನೀ ನನ್ನಗಲಿ.
ಹೋಗ ಗೆಳತಿ ನೀನಗಲಿ.
ಚಿಂತೆ ಮಾಡಿ ತಿಳಿಯವಂತ ರಾತ್ರಿ ಹಗಲೇ ಹೆಂಗ ನಗಲೇ. ಜಾಡ್ಸಿ ಬಿಡಬೇಡ.
ನನ್ನ ಜೋಡಿ ಇರಬೇಕು ನೀಗತೆ, ಇರಬೇಕು ನೀಗತಿ.
ನೇಂತಿ.
ಹಾಳ ಮಾಡಾಕ ಸೃಷ್ಟಿ ಬಂತ ನೋಡ ಈ ಜಗ ಹುಟ್ಟಿ, ಎಲ್ಲದಕ್ಕೂ ನನ್ನ ತಾಯಿ ಆಗಿದಾಳನೆ. ಯಾಕಂದ್ರ ತಮ್ಮ ನಮ್ಮ ಸೃಷ್ಟಿ.
ಯಾಕ್ರಿಪ್ಪ?